ಹಲೋ ಫ್ರೆಂಡ್ಸ್, ಕನ್ನಡ ಮಾಧ್ಯಮದ ಮಕ್ಕಳಿಗಾಗಿ ನಾನು ಆರಂಭಿಸಿರುವ ಇಂಗ್ಲಿಷ್ ಸರಣಿ. ಈ ಅಧ್ಯಾಯದಲ್ಲಿ ನಾನು ಅಕ್ಷರ alphabet G, ಅದನ್ನು ಗ ಮತ್ತು ಜ ಎರಡರಲ್ಲೂ ಇದರ ಉಚ್ಚಾರಣೆಯು ಆಗುತ್ತದೆ. ಅವು ಕೆಲವೊಂದು ಶಬ್ದಗಳಿವೆ, ಅದನ್ನು ನಾನು ನಿಮಗೆ ಈ ಕ್ಲಾಸ್ನಲ್ಲಿ ಹೇಳುತ್ತೇನೆ. ನಾವು ಯೂಸ್ವಲಿ ಅಂದರೆ ನಾರ್ಮಲಿ ಜಿ ಅಂದರೆ ಗ ಎಂದು ತಿಳಿದುಕೊಂಡಿದ್ದೇವೆ. ಆದರೆ ಬಹಳಷ್ಟು ಸಲ ಜಿ ಗ ಜದ ರೂಪದಲ್ಲಿ ಉಪಯೋಗವಾಗುತ್ತದೆ. ನೋಡಿ, ಆ, ಗ ರೂಪದಲ್ಲಿ ಜಿಯಿಂದ ಗೋ, ಗೆಟ್, ಗೋರಿಲ್ಲ, ಈ ರೀತಿ ಅನೇಕ ಅನೇಕ ಶಬ್ದಗಳಿವೆ. ಆಮ್, ಬಹಳಷ್ಟು ಶಬ್ದಗಳು ಜ ಅರ್ಥವನ್ನು ಅಥವಾ ಜ ಉಚ್ಚಾರಣೆಯನ್ನು ಕೊಡುತ್ತವೆ. ಅವನ್ನು ನಾನು ನಿಮಗೆ ಹೇಳುತ್ತೇನೆ. ನೋಡಿ, ಇದಕ್ಕೆ ಹಾರ್ಡ್ ಆ್ಯಂಡ್ ಫಾಸ್ಟ್ ರೂಲ್ ಯಾವುದೂ ಇಲ್ಲ. ಯಾವಾಗ ಜ ಅನ್ನಬೇಕು, ಯಾವಾಗ ಗ ಅನ್ನಬೇಕು, ಕೆಲವೊಂದು ರೂಲ್ಸನ್ನು ಮಾಡಲಾಗಿದೆ. ಏನು ಅಂದ್- ಸಾಮಾನ್ಯವಾಗಿ ಈ ಥರ ಬಂದರೆ ಈ ಥರ ಅಂದುಕೊಳ್ಳಿ, ಆ, ಈ ಥರ ಬಂದರೆ ಈ ಥರ ಅಂದುಕೊಳ್ಳಿ. ಆದರೆ ಅವು ಯಾವುವು ಪೂರ್ತಿ ಪ್ರಮಾಣದಲ್ಲಿ ಇಂಪ್ಲಿಮೆಂಟ್ ಆಗುವುದಿಲ್ಲ. ಅದನ್ನು ನಿಮಗೆ ಆದರೂ ನಾನು ಹೇಳಿಕೊಡುತ್ತೇನೆ. ನೋಡಿ, I I E Y ಇವು ಮೂರು ಜಿ ಆದ ಮೇಲೆ ಬಂದರೆ ಅದನ್ನು ಆ, ಜ ರೂ- ರೀತಿಯಲ್ಲಿ ಅದನ್ನು ಉಚ್ಚರಿಸಬೇಕು. ಅಥವಾ ಇಲ್ಲದಿದ್ದರೆ ನೋಡಿ, ಗೋ, ಗೆಟ್, ಗೊರಿಲ್ಲ. ನೋಡಿ, ಆದರೂ ಇಲ್ಲಿ ಜಿ ಇ ಬಂದಿದೆ ಗೆಟ್ಗೆ, ಗೋರಿಲ್ಲ ಓ ಬಂದಿದೆ. ಈ ರೀತಿಯಾಗಿ ಯಾವುದನ್ನು ಹಾರ್ಡ್ ಗರ್ಲ್ ನೋಡಿ, G I R L girl, ಆದರೂ ಕೂಡ ಐ ಬಂದರೂ ಕೂಡ ಗರ್ಲ್ ಬಂದಿದೆ. ಸೊ ಇದು ಯಾವುದು ಹಾರ್ಡ್ ಆ್ಯಂಡ್ ಫಾಸ್ಟ್ ರೂಲ್ ಇಲ್ಲ. ಆದ ಆದರೂ ಸುಮ್ಮನೆ ಅಂದುಕೊಳ್ಳಬೇಕು. ಏನು I E Y ಎಂದ ಅದು ಜಿ ಆದ ಮೇಲೆ ಬಂದರೆ ಅದು ಜ ಎಂದು ಉಚ್ಚರಿಸಬೇಕೆಂದು ನಾವು ಅಂದುಕೊಂಡು ಓದಬೇಕು. ನೋಡಿ, ಕೆಲವೊಂದು ಸಲ ಇದೇ ಇಂಗ್ಲೀಷ್ ಇದ ಇಂಗ್ಲೀಷ್ ಶಬ್ದದಲ್ಲಿ ಭಾಷೆಯಲ್ಲಿ ಇದೇ ಥರ ಇದೆ ಅಂದರೆ ಅದಕ್ಕೆ ಖಚಿತವಾಗಿ ಇದೆ ಅಂತ ಹೇಳಲಾಗೋದಿಲ್ಲ. ಸ್ವಲ್ಪ ಅದು ಚೇಂಜ್ ಆಗುತ್ತಲೇ ಇರುತ್ತದೆ. ಅದಕ್ಕಾಗಿ ನೀವು ಪ್ರಾಕ್ಟೀಸ್ ಮಾಡುತ್ತಾ ಹೋದಾಗಲಷ್ಟೇ ನಿಮಗೆ ಸರಿಯಾಗಿ ಬರುತ್ತದೆ. ನೋಡಿ, ನಾನು ಈಗ ನಿಮಗೆ ಜಿ ಇಂದ ಜ ಆಗುವ ಶಬ್ದಗಳನ್ನು ಹೇಳ್ತೇನೆ. ಜಿರಾಫ್ ನೋಡಿ, G I G R A F. ಆಮೇಲೆ G jump, jump, G E M jump. ನೋಡಿ, ನಾನು ಮೊದಲಿನಿಂದ ಹೇಳ್ತಾ ಇದ್ದೇನೆ, ಎಲ್ಲಿ ವೊವೆಲ್ ಅಂದರೆ ಎಲ್ಲಿ ಸ್ವರ ಬರುತ್ತದೆ ಅಲ್ಲಿ ನೀವು ಒಂದು ಡಿವೈಡ್ ಮಾಡಿ ಅಂದಾಗ ನಿಮಗೆ ಈಸಿ ಆಗುತ್ತದೆ. ಜಂಪ್, ಎಮ್ಲಿಂದ ಮ, gym, G Y M gym, gym. ಈಗ ನೋಡಿ, ಏಂಜಲ್, ಇಲ್ಲಿ ಜ ಎಲ್ಲಿ ಬಂದಿದೆ ನೋಡಿ, ನಡುವೆ ಬಂದಿದೆ, ಆದರೆ ಜಿ ನಡುವೆ ಬಂದಿದೆ. ಏಂಜಲ್, ಎ ಉಜ್ಜ ಜ ಎನ್ ನ ಅಂದರೆ ನೋಡಿ ಓ, ಈ ರೀತಿ. ಎನ್ ಎನ್ ಅನ್ನು ಈ ರೀತಿಯಾಗಿ ಪೂಜ್ಯದ ಥರ ಏಂಜಲ್. ನೋಡಿ, ಪೇಜ್ ಲಾಸ್ಟಿಗೆ ಬಂದಿದೆ ಜಿ, ಆದರೂ ಪೇಜ್. ಹ್ಯೂಜ್ ಅನ್ ನೋಡಿ oval, huge. General, G E ಜ N E R A L, general. Genius, G E N I U. ನೋಡಿ, ಎನ್ ಐ ಯು ತನಕ ನಾವು ಡಿವೈಡ್ ಮಾಡಬೇಕು, ಆಮೇಲೆ ಎಸ್, ಜೀನಿಯಸ್. ಈ ರೀತಿಯಾಗಿ ನೀವು ಡಿವೈಡ್ ಮಾಡಿ ಕೂಡ ಓದಿ ಹಾಗೂ ಜ ಮತ್ತು ಜಿ ನಡುವಿನ ಅಂತರವನ್ನು ತಿಳಿದುಕೊಂಡು ನೀವು ಓದಲು ಪ್ರಯತ್ನಿಸಿ. ಇದು ಒಂದೇ ಹಾರ್ಡ್ ಆ್ಯಂಡ್ ಫಾಸ್ಟ್ ರೂಲ್ ಇದೆ, ಏನೆಂದರೆ ನೀವು ಡಿವೈಡ್ ಮಾಡಿ ಓದಿದಾಗಷ್ಟೇ ನಿಮಗೆ ಇಂಗ್ಲೀಷ್ ಬೇಗ ಬೇಗನೆ ಓದಲು ಬರುತ್ತದೆ. ಹೀಗೆ ನನ್ನ ಮುಂದಿನ ವಿಡಿಯೋಗಳಲ್ಲಿ ಕೂಡ ನೀವು ಇಂಗ್ಲೀಷನ್ನು ಸುಲಭವಾಗಿ ಕಲಿಯಲು ತಿಳಿಯಿರಿ. ಕೆಲವೊಬ್ಬರು ನನಗೆ ಆನ್ಲೈನ್ ಕ್ಲಾಸ್ ತೆಗೆದುಕೊಳ್ಳಲು ಹೇಳಿದರು, ಆದರೆ ನೀವು ನನ್ನ ನಿಮ್ಮ ವಿಡಿಯೋಗಳನ್ನು ನೋಡಿ ಹಾಗೂ ಮನೆಯಲ್ಲಿ ನೀವು ಮಾತನಾಡುವುದನ್ನು ಸಂಬಂಧಿಕರ ಜೊತೆಗೆ, ಅಣ್ಣ ತಂಗಿ ಅಕ್ಕ ತಮ್ಮ ಗೆಳತ ಗೆಳೆಯ ಗೆಳತಿಯರ ಜೊತೆಗೆ, ಎಲ್ಲರ ಜೊತೆಗೂ ನೀವು ನಿಮಗೆ ಬಂದಷ್ಟು ಹರಕು ಮರಕು ಭಾಷೆಯಲ್ಲಿ ಮಾತನಾಡಲು ಆರಂಭಿಸಿ. ಅದೇ ಸ್ಪೋಕನ್ ಇಂಗ್ಲೀಷ್. Thank you.